Hi, hello guys, welcome back to my channel.
ಯಾವಾಗ್ಲೂ ನೀನ್ ಮಾತಾಡೇ ಇರು.
ಏ, welcome back to my mummy channel ಅನ್ಬೇಕು.
ನೀನ್ ಯಾವಾಗ್ಲೂ ಅದೇ ಮಾತಾಡೋದು ನೀನು.
ಏ, ನಾನು ಶರಣ ಮ್ಯಾಚಿಂಗ್ ಮ್ಯಾಚಿಂಗಾ?
ಬಾ.
Hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವೆಲ್ಲ ಇವತ್ತು ನಮ್ಮ ಮನೆ ಹತ್ರ ಇರೋ GT ಮಾಲ್ಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಬ್ಯಾಂಗ್ಳೂರಲ್ಲಿರೋರಿಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಇದು ಬಂದು ಮಾಗಡಿ ರೋಡ್ ಹತ್ರ ಇರೋದು GT ಮಾಲು. ಎಲ್ಲರೂ ಹೊರಟ್ವಿ. ನಾನು, ನನ್ನ ತಮ್ಮ, ಮತ್ತು ನನ್ನ ತಮ್ಮಂದಿರು, ನಮ್ಮಮ್ಮ, ನನ್ನ ಮಗ ಎಲ್ಲ ಸೇರ್ಕೊಂಡು ಹೊರಟ್ವಿ. ನಿಯರ್ ಬೈ ಇದು ಬಂದು ದಾಸರಳ್ಳಿ ಹತ್ರ ನಾನು ವೀಡಿಯೋ ಮಾಡ್ಕೊಂಡಿದ್ದು. ಹಾಗೆ ಹೋಗ್ತಾ ಆನ್ the way ನಾನು ಈ ಕ್ಲಿಪ್ಪಿಂಗ್ಸ್ಗಳನ್ನ ತಗೊಂಡಿರೋದು. ನನಗಂತೂ ಫುಲ್ ಎಕ್ಸೈಟ್ಮೆಂಟ್ ಆಗಿತ್ತು. ಮನೇಲೇ ಇರ್ತೀನಲ್ಲ, ಯಾವಾಗಾದ್ರೂ ಎಲ್ಲರೂ ಹೋದರೆ ನನಗೂ ಖುಷಿ ಅಂತ ಅನಿಸುತ್ತೆ. ಅಂತೂ ಇಂತೂ ಬಂದ್ವಿ GT ಮಾಲ್ಗೆ. ನನ್ನ ಮಗನೂ ಮಧ್ಯಾಹ್ನದಿಂದ ತುಂಬ ಕೇಳ್ತಿದ್ದ. ನನ್ನ ತಮ್ಮ ಅವ್ನ ಬರ್ಡೇ ದಿನ ಹೋಗೋಣ ಅಂತ ಹೇಳಿದ್ದ, ಬಟ್ ಆವಾಗ ಆಗಿರಲಿಲ್ಲ. ಸೊ ಅದಾದಮೇಲೆ ಇವತ್ತು ಹೋಗೋಣ ಅಂತ ಅಂದ್ಕೊಂಡು ಹೋಗಿದ್ದು. ಮೇಯ್ನ್ ನಾವು ಹೋಗಿದ್ದ ಕಾರಣನೇ ಸ್ಕೇರಿ ಹೌಸ್ಗೆ ಹೋಗಬೇಕು ಅಂತ. ಇನ್ನೊಂದು ನಮ್ಮ ಮಾಮನ ಮಗ ಬಾಂಬೆಯಿಂದ ಬಂದಿದ್ದ, ಅವನಿಗೂ ಕೂಡ ಒಂದು ನಮ್ಮ ಜೊತೆ ಒಂದು ಎಕ್ಸ್ಪೀರಿಯೆನ್ಸ್ ಇರಲಿ ಅಂತ ಹೇಳಿ ನಾವು ಹೋಗಿದ್ದು. ತುಂಬ ಎಕ್ಸೈಟಿಂಗ್ ಆಗಿತ್ತು. ನಾರ್ಮಲಿ ಮಾಲ್ನ ಎಲ್ಲರೂ ನೋಡಿರ್ತೀರ ಅಂದರೆ ಬ್ಯಾಂಗ್ಳೂರಲ್ಲಿರೋರು GT mall Magadi main road ಹತ್ರ ಇರೋದು. ಇದು ಬಂದು ನಾನು, ನಮ್ಮಮ್ಮ, ನನ್ನ ತಮ್ಮ. ಮತ್ತು ಇಲ್ಲಿ ಏನಂತ ಹೇಳಿದ್ರೆ ಮೊಬೈಲ್ಗೆ 360 ಡಿಯರ್ದು ಶೀಲ್ಡ್ ಹಾಕ್ಕೊಡ್ತಾರೆ, ಸಕ್ಕತ್ತಾಗಿರುತ್ತೆ. ಫಸ್ಟು ಬಂದು ಅವರು ಐಫೋನು ಎಲ್ಲ ಫೋನ್ಗೂ ಹಾಕ್ಕೊತಾರೆ, ಸಕ್ಕತ್ತಾಗಿರುತ್ತೆ. ನನ್ನ ತಮ್ಮ ಕೂಡ ಹಾಕ್ಸ್ಕೊಂಡಿದ್ದಾನೆ. ಇದು ಬಂದು ಫಸ್ಟ್ ನಾವು ಹಾಕ್ಸ್ಕೊಳ್ಳುವಾಗ ಬಂದು 2000 ಇರುತ್ತೆ. ಅದಾದಮೇಲೆ ನಾವು ಯಾವಾಗ ಬೇಕಾದ್ರೂ ಬಂದು ಹಾಕ್ಸ್ಕೊಂಡ್ರು ಬರೀ 150. ಅಂದರೆ ನಮ್ಮ ಫೋನಿಗೆ ನಾವು ಯಾವ ಫೋನಿಗೆ ಹಾಕ್ಸ್ಕೊಂಡಿರ್ತೀವೋ ಅದಕ್ಕೆ ನಾವು 150 ಕೊಟ್ಟು ನಾವು ಚೇಂಜ್ ಮಾಡಿಸ್ಕೋಬೋದು. ಆಫರಬಲ್ ಅಂತ ಅನಿಸ್ತು, ನಮಗೂ ಇಷ್ಟ ಆಯಿತು. ಫುಲ್ಲು ಭಯ ಆಗೋಯ್ತು ಗೈಸ್, ಎಷ್ಟು ನಾನು ಬೆಳ್ತೋಗಿದ್ದೀನಿ.
ಅಲ್ಲಿ ಹೊಡೆದವ್ರು ಇಲ್ಲಿ ಬಂದೇ ಸ್ಟಾಪ್ ಆಗಿದ್ದು ನಾವು. ಅಕ್ಕ ನಮ್ಮ ಮೇಲೆಲ್ಲ ಬಿದ್ದೋಗ್ಬಿಟ್ಟಿದ್ರು.
ಯಪ್ಪ, ಎಷ್ಟು ಫುಲ್ಲು ಭಯ ಆಗೋಗಿತ್ತು. ಇದು ಗೊತ್ತಲ್ಲ ಫಿಶ್ದು, ಏನಂತ ಹೇಳಿದ್ರೆ ಫಿಶ್ ಸ್ಪಾ ಅದು ಚೆನ್ನಾಗಿರುತ್ತೆ. ನಾನು ಒಂದ್ಸಲನೂ ಎಕ್ಸ್ಪೀರಿಯೆನ್ಸ್ ಮಾಡಿಲ್ಲ. ಅದೆಲ್ಲ ನಂಗೆ ಸುಮ್ಮನೆ ದುಡ್ಡು ವೇಸ್ಟ್ ಅಂತ ಅನಿಸುತ್ತೆ. ಅದಕ್ಕೆ ನಾನು ಆಲ್ಮೋಸ್ಟು ಏನು ಅದನ್ನು ಇದುವರೆಗೂ ಟ್ರೈ ಮಾಡಿಲ್ಲ. ಇದು ಬಂದ್ಬಿಟ್ಟು ಆಮೇಲೆ ನಾವು ಅನ್ಲಿಮಿಟೆಡ್ಗೆ ಹೋಗಿದ್ವಿ. ಪರವಾಗಿಲ್ಲ, ಬಟ್ ನನಗೇನೋ ಅಷ್ಟೊಂದು ಕಲೆಕ್ಷನ್ಸ್ ಇಷ್ಟ ಆಗಿಲ್ಲ. ಚೆನ್ನಾಗೇ ಇತ್ತು, ಬಟ್ ಯೂಸ್ ಮಾಡ್ತಾ ಮಾಡ್ತಾ ಇದೆಲ್ಲ ಸ್ವಲ್ಪ ಹಾಳಾಗುತ್ತೆ ಅಂತ ಅನಿಸ್ತಾಯಿತ್ತು. ಅಮ್ಮನೂ ನಾನು ಎಲ್ಲೇ ಹೋದರೂ ಬ್ಲ್ಯಾಕೇ ನೋಡ್ತಾ ಇರ್ತೀವಿ. ಬೇರೆ ಕಲರಲ್ಲಿ ಅದೇನೋ ಅದೆಷ್ಟೇ ಚೆನ್ನಾಗಿದ್ರು ನಮ್ಗೆ ಇಷ್ಟ ಆಗಲ್ಲ ಅನಿಸುತ್ತೆ. ಅಂದಾಗೆ ಸ್ಕೇರಿ ಹೌಸ್ ಬಗ್ಗೆ ಫುಲ್ ಡೀಟೈಲಾಗಿ ವಿಡಿಯೋ ಬೇಕು ಅಂತ ಹೇಳಿದ್ರೆ ನನ್ನ ತಮ್ಮನ ಬ್ಲಾಗ್ಗಳಲ್ಲಿ ನಿಮ್ಗೆ ಸಿಗುತ್ತೆ. ಕ್ಲಿಯರಾಗಿ ಅವ್ನು ವೀಡಿಯೋ ಮಾಡಿದ್ದಾನೆ. ಅಂದರೆ ಒಳಗೆಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಅವರು. ಏನಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಭಯ ಆಗೋಗಿತ್ತು. ಹೆಂಗೆ ಅಂದರೆ ಯಾರೋ ಒಬ್ಬರು ಬಂದು ಕಾಂತಾರ ಮೂವಿಲಿ ಗೆಜ್ಜೆ ಹಾಕೊಂಡು ಸೌಂಡೆಲ್ಲ ಬರುತ್ತಲ್ವ, ಆಮೇಲೆ ಕಿರ್ಚೋದು ಆ ಥರ ಎಲ್ಲ ಆಗ್ತಿತ್ತು. ಸಿಕ್ಕಾಪಟ್ಟೆ ಭಯ ಆಗೋಗಿತ್ತು ಗಾಯ್ಸ್. ನನಗಂತೂ ಉಸಿರು ಹಂಗೆ ಬಿಗಿ ಹಿಡ್ಕೊಂಬಿಟ್ಟಿದ್ದೆ ಈಚೆ ಬರೋವರೆಗೂ. ನನ್ನ ತಮ್ಮಂದಿರ ಜೊತೆ ಹೋಗಿದ್ದಿದ್ದು ನಾನು. ನನ್ನ ಎಕ್ಸ್ಪೀರಿಯೆನ್ಸ್ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಈಚೆ ಬಂದಾಗ ನನ್ನ ರಿಯಾಕ್ಷನ್ ಹೆಂಗಿತ್ತು ಏನು ಅನ್ನೋದು ನೀವು ನನ್ನ ತಮ್ಮನ ಬ್ಲಾಗ್ಗಳಲ್ಲಿ ನೋಡ್ಬೋದು. ಮತ್ತು ಎಷ್ಟು ಏನೋ ಒಂಥರ ಭಯ ಭಯ ಅನಿಸ್ತಾಯಿತ್ತು. ಯಾರೆಲ್ಲ ಸ್ಕೇರಿ ಹೌಸ್ಗೆ ಹೋಗಿದ್ದೀರಾ, ಎಕ್ಸ್ಪೀರಿಯೆನ್ಸ್ ತೊಗೊಂಡಿದ್ದೀರಾ, ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ನನ್ನ ಮಾಲ್ಗೆ ಹೋದರೆ ನಾನು ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಜೊತೆ ಆವಾಗ ಕಾಲೇಜಲ್ಲಿ ಇರಬೇಕಾದ್ರೆ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ತುಂಬ ಸಲ ಹೋಗಿದ್ದೀನಿ ಸ್ಕೇರಿ ಹೌಸ್ಗೆ. ಭಯ ಆದ್ರೂ ಮತ್ತೆ ಮತ್ತೆ ಹೋಗಬೇಕು ಅಂತ ಅನಿಸ್ತಾ ಇರುತ್ತೆ. ಆ ಎಕ್ಸ್ಪೀರಿಯೆನ್ಸ್ ಒಂಥರ ಚೆನ್ನಾಗಿರುತ್ತೆ. ಯಾವಾಗಲೂ ಹೋಗ್ತಿದ್ದೆ. ನನಗೆ ಯಾವಾಗಲೂ ಸ್ಕೇರಿ ಹೌಸ್ಗೆ ಹೋದರೆ ಅದೇ ನೆನಪಾಗುತ್ತೆ. ನಮಗೆ ಬಟ್ಟೆ ಕಲೆಕ್ಷನ್ಸ್ ನೋಡಿದ್ವಿ ನಾನು ಅಮ್ಮ. ನನಗೇನು ಗೊತ್ತಾ, ಈ ಮಾಲಲ್ಲೆಲ್ಲ ಅಷ್ಟು ನನಗೆ ಓಕೆ ಅಂತ ಅನಿಸಲ್ಲ. ಯಾಕಂದರೆ ಪ್ರೈಸ್ ಕೂಡ ಜಾಸ್ತಿ ಇರುತ್ತೆ. ನನಗೇನು ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ನನಗೆ ನನ್ನ ಮನ್ಸಿಗೆ ಒಪ್ಪಬೇಕು, ಆ ಪ್ರೈಸ್ ಓಕೆ ಅಂತ ಅನಿಸ್ಬೇಕು. ಆ ಥರ ಅನಿಸಿದ್ರೆ ಮಾತ್ರನೇ ನಾನು ಬೈ ಮಾಡೋದು. ಇಲ್ಲಾಂದರೆ ನಾನು ಎಲ್ಲೇ ಹೋದ್ರೂ ಬೈ ಮಾಡಲ್ಲ. ನಂಗೆ ಆಫರಬಲ್ ಪ್ರೈಸಲ್ಲಿ ಇರಬೇಕು. ಏನಂತ ಹೇಳಿದ್ರೆ ನಾನು ಒಂದ್ಸಲ ಹಾಕ್ಕೊಂಡ್ರೆ ಮತ್ತೆ ಅದು ಬೋರೇ ಆಗೋಗ್ಬಿಡುತ್ತೆ ಬಟ್ಟೆ. ಅದನ್ನು ಯಾವಾಗೋ ಒಂದೊಂದು ಸಲ ಹಾಕ್ಕೊತೀನಿ, 3 ಮಂತ್ಸ್ಗೆ ಒಂದ್ಸಲ, 6 ಮಂತ್ಸ್ಗೆ ಒಂದ್ಸಲ. ಇಲ್ಲಾಂದರೆ ಇಷ್ಟ ಆಯಿತು ಅಂತ ಹೇಳಿದ್ರೆ ರೆಗ್ಯುಲರಾಗಿ ಅದನ್ನೇ ಯೂಸ್ ಮಾಡ್ತಾ ಇರ್ತೀನಿ. ಸೊ ಅದಕ್ಕೆ ನಾನು ತಗೊಳ್ವಾಗೇ ಯೋಚನೆ ಮಾಡಿ ತೊಗೊಂಬಿಡ್ತೀನಿ. ಹಾಕ್ಕೊಂಡು ಹಾಳು ಮಾಡಿದ್ರೂ ಪರವಾಗಿಲ್ಲ, ನನಗಿಷ್ಟ ಆದರೆ ಒಂದು ಸಲನಾದರೂ ಹಾಕ್ಕೊಳಕ್ಕಾದರೂ ನಾನು ತೊಗೊಂಬಿಡ್ತೀನಿ. ಮತ್ತು ಝುಡಿಯೋಗೆ ಹೋದ್ವಿ. ಝುಡಿಯೋದಲ್ಲಿ ನನ್ನ ತಮ್ಮಂದಿರು ಸ್ಲಿಪ್ಪರ್ಸ್ಗಳನ್ನ ತೊಗೊಂಡ್ರು. ಪರವಾಗಿಲ್ಲ ಅಂತ ಅನಿಸ್ತು 300 ರುಪೀಸ್ಗೆ. ಅದು ಹಾಳಾಗೋದಿಲ್ಲ ಅನಿಸ್ತು. ನನಗೂ ಏನಾದರೂ ಆ ಥರ ಸಿಕ್ಕಿದ್ರೆ ನಾನು ತೊಗೊಂಡ್ಬಿಡ್ತಿದ್ದೆ, ಬಟ್ ನಮ್ಗೆ ಆ ಥರ ಸಿಕ್ಕಿಲ್ಲ. ಚೆನ್ನಾಗಿದೆ, ಡೈಲಿ ವೇರ್ಗೆ ಯೂಸ್ ಮಾಡ್ಬೋದು. ನನಗೂ ಇಷ್ಟ ಆಯಿತು. ನೀವೇನಾದರೂ ಝುಡಿಯೋಗೆ ಹೋದರೆ ಆ ಥರ ನೋಡಿದ್ರೆ ಬಾಯ್ಸ್ಗೆ ತಗೋಬೋದು ಅಂತ ಅನಿಸುತ್ತೆ. ಅವ್ರು ಯಾವ ಥರ ತೊಗೊಂಡಿದ್ರು ಅಂತ ನಾನು ನಿಮಗೆ ತೋರಿಸ್ತೀನಿ ವೀಡಿಯೋದಲ್ಲಿ. ಮಿಸ್ ಮಾಡದೆ ಈ ವಿಡಿಯೋನ ನೋಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಾದಮೇಲೆ ನಾನು, ಅಮ್ಮ, ಪಾಪು ಜ್ಯೂಸ್ ಏನಾದರೂ ಕುಡಿಯೋಣ, ಮಗುನೂ ಕೂಡ ಏನಾದರೂ ಕೇಳ್ತಿದ್ದ. ಸ್ಕ್ಯಾರಿ ಹೌಸ್ಗೆ ಅವನ್ನ ಕರ್ಕೊಂಡು ಹೋಗಂಗಿಲ್ವಲ್ಲ, ಮಕ್ಕಳು ಭಯ ಬೀಳ್ತಾರೆ ಅಂತೇಳಿ ನಾನು ಕರ್ಕೊಂಡು ಹೋಗಿಲ್ಲ. ಇನ್ನು ಬಂದು ಅಲ್ಲಿ ಮಕ್ಕಳಿಗೆ ಜೀಪಲ್ಲಿ ರೌಂಡ್ ಓಡಿಸ್ತಾರಲ್ವ, ಸೊ ಅವನ ಹತ್ರನೇ ಒಂದು ಜೀಪ್ ಇದೆ. ಅವ್ನಿಗೇನು ಅಷ್ಟು ಇಷ್ಟ ಆಗಲ್ಲ ಜೀಪಲ್ಲೆಲ್ಲ ಓಡಾಡೋದಕ್ಕೆ. ಮನೇಲೇ ಇರ್ತಾನಲ್ಲ, ಓಡಿಸಿ ಓಡಿಸಿ ಬೋರ್ ಆಗಿಬಿಟ್ಟಿದೆ. ಅದಕ್ಕೆ ಅವನೇನು ತಿಂತಾನೆ, ಏನಾದರೂ ಕುಡಿತಾನ ಅಂತೇಳ್ಬಿಟ್ಟು ಅವನಿಗೆ ಅಂತೇಳಿ ಬಟರ್ ಮಿಲ್ಕ್ ಜ್ಯೂಸ್ ಆರ್ಡ್ರ್ ಮಾಡಿದ್ದೆ. ಅದನ್ನು ಕುಡ್ಕೊಂಡು ನಮ್ಮಮ್ಮ ಅವರಮ್ಮ ಹತ್ರ ಮಾತಾಡ್ತಾಯಿದ್ರು, ಅಂದರೆ ನಮ್ಮ ಅಜ್ಜಿ ಹತ್ರ ವೀಡಿಯೋ ಕಾಲಲ್ಲಿ. ನಮ್ಮ ಅಜ್ಜಿಗೆ ಹುಷಾರಿರಲಿಲ್ಲ, ಅವ್ರಿಗೆ ಫೋನ್ ಮಾಡಿಬಿಟ್ಟು ಕೇಳ್ತಾಯಿದ್ರು, ನಮ್ಮ ಆಂಟಿ ಹೋಗಿದ್ರು ಅವ್ರ ಮನೆಗೆ ಉಪ್ಸಾರು ಕೊಡೋಕ್ಕೆ ಅಂತೇಳ್ಬಿಟ್ಟು. ನಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ಅಷ್ಟೇ, ಉಪ್ಸಾರು ಏನಾದರೂ ಇದ್ಬಿಟ್ಟೆ ಅಂತ ಹೇಳಿದ್ರೆ ಯಾರ್ಯಾರಿಗೆಲ್ಲ ಉಪ್ಸಾರು ಅಂದರೆ ಇಷ್ಟ ಅಂತ ಹೇಳಿ. ನನಗೂ ಕೂಡ ತುಂಬ ಇಷ್ಟ. ನಮ್ಮ ಅಜ್ಜಿಗಂತೂ ಫೇವ್ರೇಟು ಉಪ್ಸಾರು. ಇದ್ಬಿಟ್ರೆ ಒಂದು ವಾರ ಪೂರ್ತಿ ಅವರು ಉಪ್ಸಾರಲ್ಲೇ ತಿಂದ್ಬಿಡ್ತಾರೆ. ನಮ್ಮಮ್ಮನೂ ಅಷ್ಟೇ, ನಾನು ಅಷ್ಟೇ, ಉಪ್ಸಾರು ಫೇವ್ರೇಟ್ ನಮಗೆ, ತುಂಬ ಚೆನ್ನಾಗಿರುತ್ತೆ. ನಾವು ಮತ್ತೆ GT ಮಾಲ್ ಆಪೋಸಿಟಲ್ಲಿ ನಾನು ಜ್ಯೂಸ್ ಕುಡ್ದಿದ್ದು. ನಾನು ನಿಜ ಮಾಲಲ್ಲೆಲ್ಲ ನಾನು ಕುಡಿಯೋದೇ ಇಲ್ಲ, ಯಾಕಂದರೆ ವೇಸ್ಟ್ ಅಂತಲೇ ಹೇಳ್ಬೋದು. ಅದೇ ಕಾಸ್ಟಲ್ಲಿ ಹೊರಗಡೆ ಬಂದರೆ ಅದಕ್ಕಿಂತ ಡಬಲಾಗಿ ತಿನ್ಬೋದು, ಕುಡಿಬೋದು. ಅದಕ್ಕೆ ನಾನೇನು ಅಲ್ಲೇನು ತಿಂದಿಲ್ಲ.
ಏನಾದ್ರು ಏನಾದ್ರೂ ಅನ್ನು.
ಏನು ಅನ್ನಕ್ಕಾಗಲ್ಲ ಗಾಯ್ಸ್, ಇಲ್ಲಿ ಬಾಯಿ ನಾವು ಸುಮ್ಮನೆ ಇರಬೇಕು.
ಯಾಕೆ?
ಹೆಂಗೆ?
ಬಂಡ್ರೋ ಬಂಡ್ರೋ.
ಬಂಡ್ರೋ ನಿಮ್ಮ ಚಪ್ಪಲಿ ಸೈಜ್ ಗೊತ್ತೇನ್ರು?
ನಮಸ್ಕಾರ.
ಮಶ್ರೂಮ್ ಗೋಬಿ 150 ರೂಪಾಯಿ, ಮಶ್ರೂಮ್ ರೈಸ್ 250 ರೂಪಾಯಿ. ಒಳ್ಳೆ ಹೋಟ್ಲು
ಬರೀ ಓಳ್ ಬಿಡ್ತಾನೆ, ಬರೀ ಓಳು ಓಳ್ ರಜಾ ಓಳ್.
ನಾವು ಫೇಮಸ್
ನೀನ್ ಯಾವ್ದೋ ಬೆಳಗ್ಗೆಯಿಂದ ಯಾವ್ದೋ ಹಾಡು ಹೇಳ್ತಿದ್ದಲ್ಲ, ಯಾವ್ದೋ?
MTV ಸುಬ್ಬಲಕ್ಷ್ಮಿಗೆ
ಬರೀ ಓಳು, ಬರೀ ಓಳು.
ಮಶ್ರೂಮ್ ಟೇಸ್ಟ್ ಮಾಡ್ರಿ.
ಮೊನ್ನೆ ಸೂಪರ್ ಆಗಿದೆ ನೋಡ್ರಿ ಹಂಗೆ.
ಅಲ್ಲ, ಒಂದ್ ಮಶ್ರೂಮ್ ಇಲ್ಲ ಅದರಲ್ಲಿ.
ಮಶ್ರೂಮ್ ಇಲ್ದೇ ಇರ್ಬೋದು, ಮನ್ಸಿದೆ ಇದ್ರಲ್ಲಿ, ಮನ್ಸಿದೆ.
ಮಶ್ರೂಮ್ ಎಲ್ಲ ಐತಾ? ಮಶ್ರೂಮೇ ಇಲ್ಲ, ಮಶ್ರೂಮ್ ಬಿರಿಯಾನಿ ಇದು.
ನೋಡ್ರಿ, ಪೀಸ್
ಚಕ್ಕೆ.
ಏ, ಲವಂಗದ ಬಿರಿಯಾನಿ, ಲವಂಗದ ಬಿರಿಯಾನಿ.
ಹಾಕ್ಬಿಟ್ಟವ್ರೆ, ಪೀಸ್ ಹಾಕ್ಬಿಟ್ಟವ್ರೆ, ಪೀಸ್ ಹಾಕ್ಬಿಟ್ಟವ್ರೆ. ಏ, ಒಂಥರ ಪೀಸ್ ಹಾಕೈದು.
ಏ, ಚಕ್ಕೆ ಕೊಡೋದು.
ದನದ ಮೂಳೆ ಐತೆ,
ಥೂ, ಲವಂಗ ಅಂತ ಇದೀನಿ ನಾನು.
ಚಕ್ಕೆ ಮಾದು.
ದನದ ಮೂಳೆ ಇದ್ದಂಗೆ ಐತೆ ನೋಡ್ರಿ.
ಚಕ್ಕೆ ಬಿರಿಯಾನಿ.
ಅದಿಲ್ಲ ಕಣಕ.
ಆಂಟಿ ತಗೊಳ್ರಿ ಆಂಟಿ.
ಮಶ್ರೂಮ್ ಸಿಕ್ಕಿದೆ.
ಮಶ್ರೂಮ್ ಹುಡುಕಿದ್ದಾರೆ. ಆಯ್ತು, ಮಶ್ರೂಮ್ ಬಿರಿಯಾನಿ.
ಇವನೇ ನನ್ನ ತಮ್ಮ, ಬಾಂಬೆಯಿಂದ ಬಂದಿರೋದು. ಆಫ್ಟರ್ ಲಾಂಗ್ ಟೈಮ್, ಅಂದರೆ ಎಷ್ಟೋ ವರ್ಷಗಳ ನಂತರ ಅವ್ನು ಮತ್ತೆ ಬಂದಿರೋದು ನಮ್ಮನ್ನೆಲ್ಲ ನೋಡೋದಕ್ಕೆ ಅಂತ. ತುಂಬ ಖುಷಿ ಆಯಿತು ಅವ್ನು ಬಂದಿರೋದು. ಅವನಿಗೋಸ್ಕರನೇ ಇನ್ನೊಂದು ನಾವು ಮಾಲ್ಗೆಲ್ಲ ಹೋಗಿದ್ದು, ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳಿ.
ಚಿನ್ನ, ಅಲ್ಲಿಸ್ಕೋ. ನಂದು ಯಾವ್ದೋ ಚಾಕ್ಲೇಟ್ ಅದು.
ಚಾಕ್ಲೇಟಾ?
ಫಲೂಡ ತಗೊಂತ ಇದೀವಿ. ಚಾಕ್ಲೇಟ್ ಇವನ್ಗೆ, ಚಾಕ್ಲೇಟ್ ಫ್ಲೇವರ್. ಅಮ್ಮ, ನಿನ್ಗೇನಮ್ಮ?
ಅವ್ರು ಬರ್ಲಿ, ಅವ್ರು ಯಾವ ಫ್ಲೇವರ್ ಹೇಳಿಲ್ವಲ್ಲ.
ರಜಪೂತ ತಿನ್ನು.
ರಾಜ್ಭೋಗ್.
ರಾಜ್ಪೂತ್ ಅಲ್ಲ, ಗೌ.
ಹೆಂಗೈತೆ? ಏನು ಏನು?
ರಾಜ್ಭೋಗ್. ರಾಜ್ಭೋಗ್.
ರಾಜ್ ಬೋಕ ಭೋಗ್, ರಾಜ್ಭೋಗ್.
ಭೋಗ್. ಚಾಕ್ಲೇಟ್.
ಇವನು ಚಾಕ್ಲೇಟ್ ಹೆಂಗೈತೆ?
ನಾವು ಚಿಕ್ಕ ಮನೆಯವರು.
ಹೆಂಗೈತೆ ಚಿನ್ನ?
ಚೆನ್ನಾಗದೆ.
ಏನಮ್ಮ ಇರು, ಅಮ್ಮಮ್ಮ ತಿನ್ಸದೆ. ಚಿನ್ನ, ನನ್ ಮಗುಗಳು ಒಂಚೂರು ತಿನ್ಸ್ರ, ತಿನ್ಸು.
ನೋಡಮ್ಮ.
ಬೇಡ ಅಂದ್ರೆ ಬಿಡು.
ಚೀಸ್ ಮ್ಯಾಗಿ ಅವ್ರ ಕೈಯಲ್ಲಿ ಎಳಿತಾರಲ್ಲ ಅದು.
ಇವ್ರು ಅಡ್ಡ ಬಂದ್ಬಿಟ್ಟು.
ನಾನು ಮೊನ್ನೆ ತಾನೇ ಪೊಟೊಟೊ ಟ್ವಿಸ್ಟರ್ ಹೇಗೆ ಮಾಡ್ತಾರೆ ಅಂತೇಳಿ ವೀಡಿಯೋ ನೋಡ್ತಾ ಇದ್ದೆ ಯೂಟ್ಯೂಬಲ್ಲೇ. ಮನೇಲಿ ಮಗುಗೆ ಮಾಡ್ಕೊಡೋಣ ಅಂತ. ಈ ಥರ ಎಲ್ಲ ಮಿಷಿನ್ ಇರಬೇಕಲ್ಲ, ಅದ್ರದ್ದು ನೀಟಾಗಿ ಕ್ಲಿಯರಾಗಿ ಬರಬೇಕು ಅಂತೇಳಿದ್ರೆ, ತೆಳುವಾಗಿ ಬರಬೇಕು ಅಂದರೆ ಆ ಥರ ಇರಬೇಕು. ಮನೇಲಿ ನಾವು ಅಷ್ಟು ತೆಳುಗೆ ನನಗಂತೂ ಮಾಡೋಕ್ಕೆ ಬರೋಲ್ಲ, ಮಾಡ್ತಾರೆ ಅನಿಸುತ್ತೆ. ಇಲ್ಲಿ ಮ್ಯಾಗಿ ಎಲ್ಲ ಮಾಡ್ತಿದ್ರು. ಮತ್ತು ಇಲ್ಲಿ ನೋಡಿ ಆ ಥರ ಅವರು ತೆಕ್ಕೊಡ್ತಾರೆ, ಇವರು ನೀಟಾಗಿ ಕ್ಲಿಯರ್ ಮಾಡಿಬಿಟ್ಟು ಅದರೊಳಗೆ ಅಜ್ಜಿ ಎಣ್ಣೆ ಒಳಗೆ ಬಿಡ್ತಾರೆ. ಅವರು ಅದನ್ನು ಎತ್ಕೊಂಡು ನೀಟಾಗಿ ಅದಕ್ಕೆ ಪೆರಿ ಪೆರಿ ಪೌಡರೆಲ್ಲ ಹಾಕಿ, ಮಯೋನೈಸ್ ಸಾಸ್ ಹಾಕಿ ಕ್ಲಿಯರಾಗಿ ಕೊಡ್ತಾರೆ. ಚೆನ್ನಾಗಿತ್ತು.
ಏನಂತ ಹೇಳಿದ್ರೆ ಈ ಫುಡ್ ಸ್ಟ್ರೀಟ್ಗಳಲ್ಲಿ ಜಾಸ್ತಿ ವೆಯ್ಟ್ ಮಾಡಬೇಕು, ಅದೊಂದೇ ಪ್ರಾಬ್ಲಮ್ಮು. ನಾವು ಬಂದಾಗ ಆಲ್ರೆಡಿ 3 ಜನ ವೆಯ್ಟ್ ಮಾಡ್ತಾಯಿದ್ರು, ಅವ್ರಿಗೆಲ್ಲ ಕೊಟ್ಟು ಅದಾದಮೇಲೆ ನಮಗೆ ಕೊಟ್ಟರು. ಈ ವೆಯ್ಟ್ ಮಾಡಿ ಈಸ್ಕೊಳ್ಳೋದ್ರಲ್ಲೂ ಒಂಥರ ಚೆನ್ನಾಗಿರುತ್ತೆ, ಆವಾಗೆ ತುಂಬ ಟೇಸ್ಟ್ ಅಂತ ಅನಿಸುತ್ತೆ. ನಮಗೆ ರೆಡಿ ಮಾಡಿಕೊಡ್ತಾ ಇದ್ದಾರೆ ನೋಡಿ, ಪೆರಿ ಪೆರಿ ಪೌಡರು ಮತ್ತು ಮಯೋನೈಸ್ ಎಲ್ಲ ಹಾಕಿ ಕೊಟ್ಟರು. ನಾನೊಂದು ಇಸ್ಕೊಂಡೆ, ನನ್ನ ತಮ್ಮ ಒಂದು ತೊಗೊಂಡ. ನಾವು ಅದನ್ನು ತಗೊಂಡು ಹೊರಟ್ವಿ. ಅಲ್ಲೆಲ್ಲ ಹೇಗೆ ತಿಂದೀವಿ ಅಂತ ನೋಡಿ ಎರಡನ್ನ. ಆ್ಯಕ್ಚುಲಿ ನಾನು ಏನೂ ತಿಂದಿಲ್ಲ, ಪೊಟೊಟಸ್ ಇದಾದರೂ ತಿನ್ನೋಣ, ನನಗೆ ವೀಕ್ ಕೋಪನೇ ಬಂದ್ಬಿಡ್ತು. ನನ್ನ ಮಗ ಬೇರೆ ಜ್ಯೂಸ್ ಕುಡ್ದಿದ್ದ, ಐಸ್ ಕ್ರೀಮ್ ತಿಂದಿದ್ದ, ಮತ್ತು ಮಶ್ರೂಮ್ ಬಿರಿಯಾನಿ ಒಂಚೂರು ತಿಂದ.
ಇದು ತಗೋಬೇಡ ಅಂತ ಇರು, ರೂಮ್.
ಎಲ್ಲಿ ಜಾಸ್ತಿ ಆಗಿಬಿಟ್ರೆ ಅವ್ನು ಕಕ್ಬಿಡ್ತಾನೆ ಅಂತ ಬೇರೆ ಭಯ ಆಗ್ತಿತ್ತು
ಹ್ಮ್
ಆತಿಲ್ಲ.
ನನಗೆ.
ಹೆಂಗಿದೆ ಅಕ್ಕ ಟೇಸ್ಟು?
ಸೂಪರ್.
ಏನಂತಾರಕ್ಕ ಇದು?
ಪೊಟೊಟೊ ಟ್ವಿಸ್ಟರ್.
ಹಂಗಂತೀರಕ್ಕ?
ಇದು ಆನ್ ಮಾಡಿದ್ಯಾ?
ಚಿನ್ನ, ಇರಮ್ಮ, ನಂದೊಂದು ಫೋಟೋ ತೆಗಿ ಹಂಗೆ. ಚಿನ್ನ, ನಂದೊಂದು ಫೋಟೋ ತೆಗಿಯ.
ಹುಷಾರು ಹಿಂದೆ.
ಅಮ್ಮ.
ಏ, ಈ ಕಡೆಯಿಂದನೇ ತೆಗಿಯೋ, ನನ್ಗೂನು ಬೆಳಕ್ ಬತ್ತೈತೆ.
ತೆಗಿಯೋಣ ಫೋಟೋ.
ಹ್ಞೂ, ತೆಗಿ.
ಕೈ ಎತ್ತನ?
ನಮ್ಮಮ್ಮ ನೋಡಿ, ಕಣ್ಣಿಗೆ ಯಾಕಮ್ಮ ತಿನ್ಸಿದ್ಯಾ?
ವಾ ನೋಡ್ರಿ, ಎಲ್ಲ ಬಾಯಲ್ಲಿ ತಿಂದ್ರೆ ಇವರು ಕಣ್ಣಲ್ಲಿ ತಿಂತವ್ರೆ.
ಕಣ್ಣಲ್ಲಿ ತಿಂದ
ಅದೇ ಇವ್ರ ಟ್ಯಾಲೆಂಟ್.
ತಿನ್ಬಿಟ್ ಕೊಡ್ರ ಬೇಗ ಬೇಗ.
ಯಾರಿಗ್ ಕೊಡ್ಬೇಕು?
ಹಂಗೆ ಪಾಸ್ ಮಾಡು.
ನಂಗೆ ಕಾಣ್ಸನಿಲ್ಲ ಅದೇ.
ಕಾಣಿಸ್ತಾ ಇದೆ. ಹಾ ಹಾ ಅಂತಿ. ನಾನು ಒಂದ್ ತಿನ್ನೋಣ ಅಂತ ಏನು ತಿಂದೆ, ಪೊಟ್ಯಾಟೊ ಟ್ವಿಸ್ಟರ್ ತಗೊಂಡೆ. ಅದಕ್ಕೂ ಹಾ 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 ಅಂತಾನಲ್ಲ ಮಂಗ.
ಇನ್ನೊಂದ್ ತಗೊಂಡ್ ಬರ್ಬೇಕಿತ್ತು ತಾನೆ.
ಇನ್ನ ಕಾಲ್ ಕೆಜಿಗೆ ನೀವು ಯಾಕಕ್ಕ ಹಿಂಗ್ ಹೇಳ್ತಾ ಇದ್ದೀರಾ?
ಒಂದೆಷ್ಟಕ್ಕ?
ನೋಡ್ರಿ.
ತಿನ್ನು. ಕೋಪ ಬರ್ಸ್ತವನಿಲ್ಲ ಅವಾಗಿಂದನು.
ಒಂದೆಷ್ಟಕ್ಕ? ಒಂದೆಷ್ಟಕ್ಕ?
50 ರೂಪಾಯಿ.
ಅದಾದಮೇಲೆ ಮನೆಗೂ ಟೈಮ್ ಆಗಿತ್ತು, 9 o'clock ಆಗಿತ್ತು ಆಲ್ರೆಡಿ. ಅದಕ್ಕೆ ಬೇಗ ಹೋಗೋಣ ಅಂತೇಳಿ ಹೊರಟ್ವಿ.
ಅಷ್ಟೇ ಗೈಸ್, ಅಷ್ಟೇ ಗೈಸ್.
ಆಯ್ತು, ಸಾಕು, ಆಯ್ತಾ, ಮುಗೀತು.
ಎಲ್ಲ ಸುತ್ತಾಡಿ ನಕ್ಕು ಸುಸ್ತಾಗಿ ಎದ್ರುಕೊಂಡು ಎಲ್ಲ ಆಯ್ತು.
ಎಲ್ಲ ಮುಗೀತು ಗಾಯ್ಸ್. ಸಬ್ಸ್ಕ್ರೈಬ್ ಮಾಡೋಗ್ರಿ ಗಾಯ್ಸ್.
ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗ್ತಾ ಇದೆಯಲ್ಲ ಪಾಪ? ತಿಂಡಿ ತಿನ್ಸಿಲ್ವಾ? ನೋಡಿ ಸರಣ,
ನೋಡಿ ಗಾಯ್ಸ್, ನಾವು ಬೈಕಲ್ಲಿ ಬಂದಿದ್ದೀವಿ, ಇವರೆಲ್ಲ ನಡ್ಕೊಂಡ್ ಬಂದಿದ್ದಾರೆ.
ನಡ್ಕೊಂಡ್ ಬಂದಿದೀವಿ.
ಓಕೆ ಗಾಯ್ಸ್, ಅಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ.
ಮೆಸೇಜ್ ಬಿಟ್ಟೇನೋ ಅಂತ.
Okay okay, bye.